ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ.
ಸರ್, ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ನಮಗೊಂದು ಟ್ರ್ಯಾಕ್ಟರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, Swaraj seven double four F E ಗಾಡಿ ಕಳ್ಸಿಕೊಟ್ಟಿದ್ರೆ ಸೇಲ್ಗಿದೆ ಅಂತ.
ಹಾಂ ಸರ್, ಹೌದು ರೀ, ಕೊಡ್ಬೋದು.
ಏನೈತೆ ರೀ ಮಾಡಲು?
ಎರಡು ಸಾವಿರದ ಹದಿನಾಲ್ಕು ಸರ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಈಗ ತೊಗೊಳೋರು ಮೂರನೇ ಓನರ್ ಸರ, ಈಗ ಎರಡನೇ ಓನರ ಸರ್.
ಓಕೆ, ಎಷ್ಟು ಅವರ್ ಗಂಟೆ ಓಡೈತೆ ರೀ ಗಾಡಿ ನಿಮ್ಮ ಕೈಯಲ್ಲಿ?
ಏಳು ಸಾವಿರ ಸರ್.
ಏಳು ಸಾವಿರ ಓಡೈತ್ರಾ?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ?
ಟೈರ್ ಫುಲ್ ಕಂಡೀಷನ್ ಅದ ಸರ್, ಮುಂದೆ ಹಿಂದೆ ಎಲ್ಲ ರೀಬಟನ್ ಸರ.
ಹಾಂ.
ಫುಲ್ ಕಂಡೀಷನ್ ಸರ್.
ಓಕೆ ಸರ್, ಗಾಡಿ ಫುಲ್ ಕ್ಯಾಶಲ್ಲಿ ಐತ್ರಿ?
ರೂಪಾಯಿದಾಗ ಸುಮ್ಮ ಒಂದು ಇಪ್ಪತ್ತು ಪೈಸೆ ಅಷ್ಟೇ ಸಮೇತ ಇರ್ಬೇಕು ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ತೊಂಬತ್ತೊಂಬತ್ತು ಪೈಸೆ ತನಕ ಅದ ಸರ್.
ಹ್ಞೂ, ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಇನ್ಸೂರೆನ್ಸ್ ರನ್ನಿಂಗ್ ಅದ ಸರ್, ಪಾಸಿಂಗ್ ಗೀಸಿಂಗ್ ಎಲ್ಲ ಓಕೆ ಸರ್.
ರನ್ನಿಂಗ್ ಐತ್ರಿ?
ಹಾಂ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡೆಂತ, ಕ್ರ್ಯಾಸಸ, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ, ಈ ಥರ ಏನಾದರೂ ಪ್ರಾಬ್ಲಮ್ ಐತೇನು ರೀ?
ಏನೂ ಇಲ್ಲ ಸರ್, ಬೇಕಾದಂಗೆ ನೋಡಿ ತೊಗೋಬೋದು ಸರ್, ಅವ್ರ ಮೇಸ್ತ್ರಿ ಕರ್ಕೊಂಬಂದು.
ಪೂರ್ತಿ ಕ್ಲಿಯರ್ ಐತ್ರಿ ನಿಮ್ಮ ಕೈಯಲ್ಲಿ ಮಾತ್ರ?
ಹಾಂ ಸರ್.
ಓಕೆ, ಇಂಜನ್ ಕಂಡೀಷನ್ಸ್ ಎಲ್ಲ ಅಗದಿ ಕರೆಕ್ಟ್ ಆಗೈತಲ್ಲ ರೀ?
ಇಂಜನ್ ಕಂಡೀಷನ್ ಅದ ಸರ್, ಗೇರ್ ಬಾಕ್ಸ್ ಕಂಡೀಷನ್ ಅದ.
ಓಕೆ, ಇದೇನೆಲ್ಲ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರು ಏನು ಕಡೆಗೂ ಮಾಡಿಸಿರಿ?
ಎಲ್ಲ ಶೋರೂಮ್ ತಿರು ಸರ್.
ಹೌದ್ರಾ?
ಹಾಂ.
ಓಕೆ ಸರ್, ಇದೇನು ಇಂಜನ್ ಒಂದೇ ಕೊಡ್ತೀರೋ ಏನು ಸರ್, ಏನು ಇದ್ರ ಸಂಗಟ ಏನು ಮತ್ತೆ ಏನಾದ್ರು ಸಾಮಾನು ಕೊಡ್ತೀರಾ?
ಅದ್ರ ಜೊತೆ ಒಂದು ಇದು ಸರ್, ಏನದು ತೊಗರ್ಯಾಗ ದುಡ್ಡು ಸರ್.
ತೊಗರಿಯಲ್ಲಿ ಹರಗೂದು ದಿಂಡು ಕೊಡ್ತೀರಿ?
ಹಾಂ ಸರ್.
ಓಕೆ, ಈ ಇಂಜನ್ ಜೊತೆ ಅದು ಕೂಡ ಕೊಡ್ತೀರಾ?
ಹಾಂ ಸರ್.
ಇದು ನಿಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಸರ್, ಅವ್ರು ಆರಾಮಾಗಿ ಕೊಡ್ಸ್ಕೋಬೋದಾ?
ಎಲ್ಲ ಸೌಂಡ್ ಸಿಸ್ಟಮ್ ಸದ್ಯಕ್ಕೆ ಹೊಸದು ಹಾಕ್ಸೀನಿ ಸರ್, ಮೊನ್ನೆ ಒಂದು ಹದಿನೈದು ದಿನ ಆಗಿಲ್ಲ ಸರ್.
ಹೌದಾ?
ಹಾಂ ಸರ್.
ಓಕೆ.
ಏನು ಹತ್ತು ರೂಪಾಯಿ ಒಂದೇ ಅವ್ರು ಬಂದು ಬರೀ ಹತ್ತು ರೂಪಾಯಿ ಕೆಲಸ ಅದ ಅಂದ್ರೆ ಗಾಡಿನೇ ಒಯ್ದು ಬೇಡ ಸರ್ ಅವ್ರು.
ಹ್ಞೂ, ಆಟ ಕರೆಕ್ಟ್ ಕ್ಲೀನಾಗಿ ಇಟ್ಟಿದ್ದೀರಾ?
ಏನಿಲ್ಲ ಸರ್, ಎಲ್ಲ ವುಡ್ ಗಿಡ್ ಎಲ್ಲ ಹೊಲಿಸಿದ್ದವು ಸರ್.
ಹ್ಞೂ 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 ಓಕೆ.
ವುಡ್ ಹೊಸ ಸರ, ಸೌಂಡ್ ಸಿಸ್ಟಮ್ ಹೊಸವು.
ಹ್ಞೂ, ಈ ಥರ ಎಕ್ಸ್ ಈ ಥರ ಎಲ್ಲ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ತಾವು?
ಟೇಪ್. ಹಾಂ ಸರ್.
ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ರೇಟು?
ರೇಟ ನಾಲ್ಕು ಮೂವತ್ತು ಬಂದ್ರೆ ಕೊಡು ಸರ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ.
ಹಾಂ ಸರ್, ಅದ್ರಾಗ ಒಂದು ಐದು ಹತ್ತು ಸಾವಿರ ಕಮ್ಮಿ ಮಾಡಿ ಬಗೆಹರ್ಸು ಸರ್, ಅಷ್ಟೇ ರೀ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು, ತಾವು ಓನರ್ ಸೆಕೆಂಡ್ ಆಗಿದ್ರೆ ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ, ಓಕೆ ಸರ್.
ಇವಾಗ ನಿಮ್ಮ ಇಂಜನ್ ಜೊತೆ ಅಷ್ಟೇ ಅಲ್ಲದೆ ಮತ್ತು ತೊಗರಿಯಲ್ಲಿ ಹರವು ದಿಂಡು ಸುಮ್ಮನೆಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹಾಂ, ಹೌದು ಸರ್.
ಇವಾಗ ಕೆಲವರಿಗೆ ನಮ್ಗೆ ಇಂಜನ್ ಅಷ್ಟೇ ಸಾಕು ಸರ್, ತೊಗರಿ ದಿಂಡು ಬೇಡ ಅಂದರೆ ಅಂದರೆ ನೀವು ಇಂಜನ್ ಒಂದೇ ಕೊಡೋಕೆ ರೆಡಿ ಇದ್ದೀರಾ?
ಇಲ್ಲ ಸರ, ಎಲ್ಲ ಸೇರಿ ಕೊಟ್ಬಿಡು ಸರ್, ಅದನ್ನು ಅದನ್ನು ಸೇರಿ.
ಎಲ್ಲ ಸೇರಿ ಅಲ್ಲಕ್ಕೆ ಸರ್, ಇವಾಗ ನಿಮ್ಮದು ಇಂಜನ್ ಒಂದು ಬಿ ಇಂಜನ್ ಒಂದು ಇರೋದು ಮತ್ತು ಅದ್ರ ಸಂಗಟ ಒಂದು ತೊಗರಿ ಹರಗೋ ದಿಂಡು ಒಂದು ಇರೋದು ಅಷ್ಟೇ ಇಲ್ಲ, ಎರಡೇ ಇಲ್ಲ ಸಾಮಾನು ಕೊಡೋದು?
ಹಾಂ, ಎರಡು ಎರಡು ಸರ್.
ಅಂದರೆ ಅದಕ್ಕೂ ಸೇರಿಸಿ ರೇಟ್ ಹೇಳಾಗ್ತಾ ಇದ್ರು ಏನು ಇಂಜನ್ ಒಂದೇ ರೇಟ್ ಹೇಳಕತ್ತೀರಿ ನೀವು ಈಗ?
ಹಾಂ ಸರ್. ಎರಡೂ ಸೇರಿ ಹೇಳಿದ್ದು ಸರ ರೇಟ್.
ನಾಲ್ಕು ಲಕ್ಷದ ಮೂವತ್ತು ಸಾವಿರ.
ಹಾಂ ಸರ.
ಓಕೆ, ಕೆಲವೊಬ್ಬರಿಗೆ ಅದು ಹರಗು ದಿಂಡು ಅವ್ರ ಹತ್ರ ಇರ್ತೈತೆ ರೀ ಸರ್.
ಇತ್ತಂದ್ರೆ ಸರ ಅದ್ರಾಗ ಅದು ಏನು ಇರ್ತದೆ ದಿಂಡಿನ ಮೈನಸ್ ಮಾಡಿ ಅದ್ರಾಗ ತೊಗೊ ಸರ್, ಅಷ್ಟೇ ರೀ.
ಹ್ಞೂ, ಯಾಕತ್ತಂದ್ರೆ ಇವಾಗ ನೀವು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳಿದ್ರಲ್ಲ,
ದಿಂಡು ಬಿಟ್ಟಾದ್ರೆ ಸರ ನಾಲ್ಕು ಹತ್ತು ಸರ.
ದಿಂಡು ಬಿಟ್ಟರೆ?
ಹಾಂ ಸರ್.
ಓಕೆ.
ದಿಂಡು ಹಿಡ್ದಾದ್ರೆ ನಾಲ್ಕು ಮೂವತ್ತು ಸರ್.
ಓಕೆ, ಇವಾಗ ನೆಗೆಶ್ಬಲ್ ಏನು ಮಾಡ್ತೀರಿ ಇದರಲ್ಲಿ ದಿಂಡು ಬಿಟ್ಟು ಹೇಳಿ.
ಹಾಂ ಸರ್.
ಓಕೆನಾ? ದಿಂಡು ಬಿಟ್ಟು ನಾಲ್ಕು ಲಕ್ಷದ ಹತ್ತು ಸಾವಿರ ಅಂದರೆ ನಾಲ್ಕು ಲಕ್ಷದ ಹತ್ತು ಸಾವಿರದಲ್ಲಿ ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಅಷ್ಟೇ ಸರ್, ಐದು ಸಾವಿರ ಕಮ್ಮಿ ಆಗ್ಬೋದು ಸರ್.
ಐದು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡ್ತೀರಾ?
ಅವ್ರು ಬೇಕಾದ ತೊಗೊಳೋರು ಏನೇ ಕಂಡೀಷನ್ ಅದು ಗಾಡಿದಿಂತ ಕೆಲಸ ಅದ ಅಂದ್ರೆ ಅದಕ್ಕೆ ಓಕೆ ಸರ್. ಅವ್ರು ಬಿಟ್ಟು ಹೋಗ್ಲಿ ಸರ್, ಅದಕ್ಕೇನು ತೊಂದರೆ ಇಲ್ಲ.
ಓಕೆ, ನಾಲ್ಕು ಲಕ್ಷದ ಐದು ಸಾವಿರ ಗಾಡಿ ಕೊಡ್ತೀರಾ?
ಹಾಂ ಸರ್. ಅದ್ರ ಕೆಳ ಅದರ ಕೆಳಗತ್ತನು ಒಂದೇ ಒಂದು ರೂಪಾಯಿ ಇದು ಆದ್ರೂ ಕೊಡಲ್ಲ ಸರ್, ಯಾರೇ ಬಂದ್ರೆ.
ಓಕೆ, ಫೈನಲ್. ಹ್ಞೂ, ಫೈನಲ್ ರೇಟ್ ನಾಲ್ಕು ಐದು ಕೊಡ್ತೀರಾ ನೀವು?
ಹಾಂ ಸರ್.
ಓಕೆ ಸರ್.
ಅದು ದಿಂಡು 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 ಬಿಟ್ಟು ಸರ.
ಅದೇ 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 ದಿಂಡು ಬಿಟ್ಟು ಹೇಳಿದ್ರಲ್ಲ, ಹ್ಞೂ.
ಹಾಂ ಸರ್.
ಓಕೆ, ದಿಂಡು ಬೇಕಾಗಿತ್ತಂದರೆ ನಿಮ್ಮ ಹತ್ರ ಬಂದಿರ್ತಾರೆ ಸರ್, ಇದು ದಿಂಡು ಸಮೇತ ರೇಟ್ ಹೇಳಿ ಅಂದರೆ ಅವ್ರಿಗೆ ಹೇಳಿ.
ಹಾಂ ಸರ್.
ಓಕೆನಾ? ಅಂದರೆ ಗಾಡಿ ಇಂಜನ್ ಬಗ್ಗೆ, ಯಾಕಂದರೆ ಕೆಲವೊಬ್ಬರು ಹತ್ರ ದಿಂಡು ಇರುತ್ತೆ, ಸಾಮಾನು ಇರುತ್ತೆ, ಟ್ಯಾಕ್ಟ್ರ್ ಬೇಕಾಗಿರುತ್ತೆ, ಹೌದಾ?
ಹಾಂ ಸರ್.
ಅವ್ರಿಗೆ ಅಷ್ಟೇ ಅಂದರೆ ಯಾಕಂದರೆ ದಿಂಡು ಹಾಕಿರ್ತೀರಲ್ಲ, ಅದಕ್ಕೋಸ್ಕರ ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ದಿಂಡು ಅವ್ರ ಕಡೆಗೆ ತೊಗೊಳ್ಳೋ ಚಾನ್ಸಸ್ಸು ಇರುತ್ತೆ. ಆ ಥರ ಆ ಥರ ನಿಮ್ಗೆ ಹೇಳಿದೆ.
ತೊಗೊಂಡ್ರೆ ಅದೇನು ಪ್ರಾಬ್ಲಮ್ ಇಲ್ಲ ಸರ್, ಅವರು ದಿಂಡು ತೊಗೊಂಡ್ರು ಅಷ್ಟೇ, ಬಿಟ್ಟರು ಅಷ್ಟೇ.
ಹ್ಞೂ ಓಕೆ, ಅದಕ್ಕೋಸ್ಕರ ಹೇಳಿದೆ. ನೀವು ದಿಂಡು ಸಮೇತನೂ ಮಾರ್ತಿದ್ರೆ ಮಾರಿ, ಅಂದರೆ ಕಸ್ಟಮರ್ ನಿಮ್ಮ ಹತ್ರ ಯಾವ ಥರ ಬರ್ತಾರೆ ಅಲ್ಲಿ ಹತ್ತಿರ ಬಂದಾಗ ಗೊತ್ತಾಗುತ್ತೆ ಅವ್ರಿಗೂ ಕೂಡ, ಹೌದಲ್ಲ?
ಹಾಂ ಸರ್.
ಆ ಆ ಥರ ಮಾತುಕತೆ ಮೇಲೆ ಡಿಪೆಂಡ್ ಮಾಡ್ಕೊಂಡ್ಬಿಟ್ಟು ಗಾಡಿ ಕೊಡೋ ಪ್ರಯತ್ನ ಮಾಡಿ. ನಾಲ್ಕು ಲಕ್ಷದ ಐದು ಸಾವಿರಕ್ಕೆ ನೀವು ಗಾಡಿ ಕೊಡ್ತೀರಾ ಇಂಜನ್ ಮಾತ್ರ?
ಹಾಂ ಸರ, ಇದು ಕೊಡೋ ರೇಟೇ ಸರ ಇದು.
ಓಕೆ, ಇದರಲ್ಲಿ ಒಂದು ರೂಪಾಯಿ ಕಡಿಮೆ ಆಗಲ್ಲ ರೀ?
ಇಲ್ಲ ಇಲ್ಲ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಇದು ಫಸ್ಟ್ ಬಸವನ ಬಾಗೇವಾಡಿ ತಾಲೂಕು ಇತ್ತು ಸರ, ಈಗ ನಿಡಗುಂದಿ ತಾಲೂಕು ಹೆಬ್ಬಾಳ ಸರ್.
ಹ್ಞೂ ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ.
ಅಪ್ಡೇಟ್ ಮಾಡಿರ್ತೀನಿ ರೀ ಸರ್. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
Okay sir.